ಗೌಡ್ರು ಇದ್ದಾರೆ.
ಹಾ ಸರ್.
ಸೊ ನೀವು ಕೂಡ ಅವ್ರ ಮೇಲೆ ಸಾಕಷ್ಟು ಆರೋಪವನ್ನು ಮಾಡಿದ್ದೀರಾ. ಅವರು ಕೂಡ ಒಂದಷ್ಟು ಕ್ಲಾರಿಫೈ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ.
ಹಾ ಸರ್.
ಬಹುಶಃ ನೀವಿಬ್ರು ಕೂಡ ಮಾತಾಡಿದ್ರೆ ಒಂದಷ್ಟು ಕ್ಲಾರಿಟಿ ಸಿಗತ್ತೆ ಅಂತ ಭಾವಿಸಿ ನಿಮಗೆ ಕಾಲ್ ಮಾಡಿದ್ದೀನಿ.
ಹಾ ಸರ್, ಇವಾಗ ನಾನು
ಗಿಲಿ
ಮೈಸೂರಿಗೆ ಹೋಗ್ತಾ ಇದ್ದೀನಿ.
ಇಲ್ಲ, 2 ನಿಮಿಷ ಮಾತಾಡಪ್ಪ ಸಾಕು, 2 ನಿಮಿಷ ಮಾತಾಡ.
ಚಂದನ್
On the bro sir, on the way Mysuru.
ಅಲ್ಲಲ್ಲ, ಒಂದು ಏನಿಲ್ಲ, ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ನಾನು 2 ನಿಮಿಷ.
ಸರ್, ಕ್ಲಾರಿಟಿ
ಅರ್ಥ ಆಯ್ತು ಅನ್ಸುತ್ತೆ.
ಕೊಡಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ, ಬಸ್ ಅಲ್ಲಿ
ಕೇಳೋ ಒಂದ್ ನಿಮಿಷ ಇಲ್ಲಿ, ಇಷ್ಟು ಮಾತಾಡಕ್ ಸಾಧ್ಯ ಆದವನಿಗೆ 2 ನಿಮಿಷ ಮಾತಾಡಕ್ಕಾಗಲ್ವೇನೋ?
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ನಾನು ಬಸ್ ಅಲ್ಲಿ ಇದ್ದೀನಿ.
ಏ ಪರವಾಗಿಲ್ಲ, ವಾಯ್ಸ್ ಕೇಳ್ತೈತೆ ನಮ್ಗೆ ವಾಯ್ಸ್ ಕೇಳ್ತೈತೆ, ಮಾತಾಡಪ್ಪ. ನಿಂಗೆ ಪ್ರಚಾರದ ಹುಚ್ಚಿದ್ರೆ ಭಿಕ್ಷೆ ಬೇಡ್ಕೊಂಡ್ ಬದುಕು, ಕಂಡವ್ರ ಹೆಸರು ಬಳಸ್ಕೊಂಡ್ ಬದುಕ್ಬೇಡ. ಏ ಕೇಳ್ತೀನಿ ಕೇಳಲೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
50 ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಪ್ರೂವ್ ಮಾಡ್ತೀಯನ ನೀನು? ಏಯ್, ನೀನ್ ಯಾವ ಮೀಡಿಯಾದಲ್ಲಿ ಕರೀತೀಯಾ?
ನನಗ್ ಪ್ರಚಾರದ ಹುಚ್ಚಿಲ್ಲ.
ನೀನೀಗ ಒಂದ್ ಕೆಲಸ ಮಾಡಪ್ಪ, ಇಲ್ಲೇನು ಮಾತ್. ಏ ಈಗ ಒಂದ್ ನಿಮಿಷ, ಈಗ ನಾವೇನ್ ಮಾಡೋದಪ್ಪ, ನಾವೇನ್ ಮಾಡ್ಬೋದು ಹೇಳೀಗ, ನಾವೇನ್ ಮಾಡ್ಬೇಕು ಹೇಳು?
ನನಗ್ ಪ್ರಚಾರದ ಹುಚ್ಚ
ಇಲ್ಲ, ನಾವೇನ್ ಮಾಡ್ಬೇಕು ಹೇಳೋ ಹೋಗ್ಲಿ. ಈಗ ನೀನ್
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಏನ್ ಹೇಳ್ತಿ ಅದನ್ನೇ ಮಾಡ್ತೀವಿ. ಈಗ ನಿನ್ ಮುಂದೆನೆ ಬರ್ಬೇಕಾ ನಾವು? ಮುಖ ಮುಖ ಕುತ್ಕೊಂಡು ಮಾತಾಡೋಣ.
ಮಾತಾಡೋಣ.
ಯಾವಾಗ ಬರ್ತೀಯಾ? ಯಾವಾಗ ಸಿಗ್ತೀಯಾ? ಯಾವಾಗ ಸಿಗ್ತೀಯಾ?
ಈಗ ನಾಳೆ ಇಲ್ಲ ನಾಳೆದ್ರಲ್ಲೇ ಸಿಗ್ತೀನಿ.
ಈಗ ಚಂದನ್ ಗೌಡ್ರು ಬಟ್ಟೆ ಅಂಗಡಿ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಓಪನಿಂಗ್ ನಿನ್ನನ್ನ ಇನ್ವೈಟ್ ಮಾಡಿದ್ರೆ ನೀನಾಗ್ ನೀನ್ ಬಂದ?
ನೀವು ನನ್ನನ್ನು ಇನ್ವೈಟ್ ಮಾಡಿದ್ದು.
ಏನಂತ? ನೀನ್ ದೊಡ್ಡ ಈ ದೇಶದ ಒಬ್ಬ ನಾಗರಿಕ ಅಥವಾ ದೊಡ್ಡ ಪ್ರಜೆ ನೀವು, ಬನ್ನಿ ಅಂತ ಇನ್ವೈಟ್ ಮಾಡಿದ್ನಾ?
ಇಲ್ಲ, ನೀವು ಇನ್ವೈಟ್ ಮಾಡಿಲ್ವಾ ನನ್ನ?
ಲೇ, ನನ್ನ ವಿಡಿಯೋ ನೋಡ್ಕೊಂಡು ಹಣ ವ್ಲಾಗ್ ಮಾಡ್ಕೊಳ್ತೀನಿ ಅಂತ ಬಂದಿರೋದ್ ಕಣೋ ನೀನು.
ತಾಯಿ
ಆ?
ಏನೋ ಬಾಳ ನಿಗಿರ್ತಾ ಇದೀಯಾ? ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ದ್ ಮಲ್ಕ.
ಮಾಡ್ತಾನೆ ಇವನ್ ಎಂತ ಅಯೋಗ್ಯ ಅಂತಂದ್ರೆ, ರಾಜ್ಯದ ಜನ ಇಂಥವ್ರನ್ನೆಲ್ಲ ನಂಬ್ತಾ ಇದ್ದೀರಲ್ಲ, ಇಂಥವ್ರ ಹಿಂದೆ ಕರಾಳ ಮುಖಗಳಿದ್ದಾವೆ. ಸತ್ಯನ ಒಂದು ಒಳ್ಳೆ ತನಿಖಾ ಸಂಸ್ಥೆ ಬಂದು ಇಂಥವ್ರನ್ನೆಲ್ಲ ಬಯಲಿಗೆಳಿಬೇಕು. ನಮ್ದೇನಾರು ತಪ್ಪೈತೆ ಅಂತಂದ್ರೆ ಚಡ್ಡಿ ಬಿಚ್ಬಿಟ್ಟು ನಿಲ್ಲಿಸ್ಲಿ ನಮ್ಮನ್ನ, ನಾವು ನಿಂತ್ಕೊಳ್ತೀವಿ. ಇಂಥ ಕಚಡಗಳು ನಂಗೆ ಕೆಟ್ಟ ಮಾತು ಬರ್ತೈತೆ. ಯಾಕೆಂತಂದ್ರೆ ಅವನಿಗೆ ಆರೋಪ ಮಾಡಿದವನಿಗೆ ಅದನ್ನ ಸಾಬೀತು
ಈಗ ಸಿ, ನಾವು ಟ್ರಾಪ್ ಹಾಕಿರೋ ಬಂದು ತಗ್ಲಾಕೊಂಡ್ರೆ ಏನ್ ಮಾಡ್ಬೇಕು? See, I am playing a very big intelligent game. ಇವರೆಲ್ಲ ಪ್ಲೇಯರ್ಸ್, ಇಷ್ಟು ಜನ ಪ್ಲೇಯರ್ಗಳನ್ನ ಒಟ್ಟಿಗೆ ಮೈ ಮೇಲೆ ಹಾಕಂತೀನಿ ಅಂತ ನಾನು
ಅಂತ ತಾಕತ್ತಿಲ್ಲ ಅವನಿಗೆ. ಕಟ್ ಮಾಡ್ತಾ ಇದ್ದಾನೆ ಫೋನ್ನ. ಇನ್ನೂ ಒಂದ್ಸಲ ಟ್ರೈ ಮಾಡಿ ಅವನಿಗೆ. ನಾರ್ಮಲ್ ಆಗಿ ಮಾತಾಡ್ತಾನೆ, ಹೇಳಿ ಸರ್ ಅಂತಾನೆ. ಟಿವಿ 9 ಅಂದ್ರೆ ಹೇಳಿ ಸರ್ ಅಂತಾನೆ. ಚಂದನ್ ಗೌಡ್ರು ಕೂತವ್ರೆ ಅಂದ ತಕ್ಷಣನೇ ನಾನೆಲ್ಲ ಬಸ್ಸಲ್ಲಿ ಹೋಗ್ತಾ ಇದೀನಿ ಅಂತಾನೆ. ಅವ್ನು ಎಲ್ಲಿಗೆ ಬೇಕಾದ್ರೂ ಬರ್ಲಿ ಅವನು.
ಬ್ರದರ್,
ಈ ಮೂವಿ ಇದೆಯಲ್ಲ ಸೂಪರ್ ಆಗಿದೆ. ಏನ್ಗೆ ಹೇಳ್ತೀರಾ?
ಸುಮಂತ್ ಅವರೇ, ಇಲ್ಲ ಮಾತಾಡೋಕ್ಕೆ ಆಗತ್ತೆ ಈಗ
ಸರ್? ಅಂದ್ರೆ ನಾನು ಬಸ್ಸಲ್ಲಿ ಇದ್ದೆ ಅಲ್ವಾ, ನಿಮ್ಗೂ ಗೊತ್ತು.
ನಮ್ಮ ವಾಯ್ಸ್ ಚೆನ್ನಾಗಿ ಕೇಳ್ತೈತೆ, ಒಂದು ಮಾತಾಡ್ಬೋದಲ್ಲ ಅವನು.
ವಾಯ್ಸ್ ಚೆನ್ನಾಗಿದೆ ಸರ್, ಬಸ್ಸಲ್ಲೆಲ್ಲ ಮಾತಾಡಕ್ ಆಯ್ತದ ಸರ್. ನೀವು ಏನ್ ಸರ್ ಮೀಡಿಯಾದವರಾಗಿ ಅರ್ಥ ಮಾಡ್ಕೋಬೇಕು. ನಾನ್ ಮಾತಾಡಲ್ಲ, ನಾನ್ ಕ್ಲಾರಿಟಿ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಎಲ್ರು ಫೋನ್ ಎತ್ಬಿಟ್ಟು ಮಾತಾಡ್ತಾ ಇದೀನಲ್ವಾ? ಇದೇ ಚಂದ್ರೇಗೌಡ್ರು
ಅಲ್ಲ
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಅವರು
ನೋಡ್ರಿ, ಇವ್ರು ಸುಳ್ಳು ನೋಡ್ರಿ, ನನ್ನ ಇನ್ವೈಟೇ ಮಾಡಿಲ್ಲ ಅಂತ ಹೇಳ್ತಾರೆ. ಆ ಬ್ಲಾಗ್ ಅಲ್ಲೂ ಕೂಡ ಹೇಳಿದೀನಿ ನನ್ನ ಇನ್ವೈಟ್ ಮಾಡಿದ್ರು ಅಂತ, ಸರಿನಾ? ಇದೇ ಫೋನ್ ತಾಯಿ ಚಾಮುಂಡೇಶ್ವರಿ ಮೇಲೆ ಇಕ್ಕಿ ಅಂತಂದ್ರೆ ಇಕ್ಕಲ್ಲ ಅಂತಾರೆ. ಯಾಕೆ?
ಚಂದನ್ ಗೌಡ್ರೆ, ಈಗ್ಲೂ ಕೂಡ ಅಲ್ಲ ನೀವು ಮಾಡಿರುವಂತ ಆರೋಪ ಏನಿದೆ, ನೀವು ಮಾಡಿರುವಂತ ಆರೋಪ ಏನಿದೆ, ಹಣವನ್ನ ತೆಗೆದುಕೊಂಡು ವಿಡಿಯೋ ಮಾಡಿದ್ದಾರೆ ಅಂತ, ಆ ಒಂದು ಹೇಳಿಕೆಗೆ ಈಗಲೂ ಕೂಡ ಬದ್ಧನ, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ಇದೆಯಾ ಅಂತ ಹೇಳಿ.
ಆರೋಪ ಮಾಡೋನ್ ಕೇಳಿ ಅದನ್ನ. 50 ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಅದನ್ನ ಕೇಳಿ.
ಹಾ ಸರ್, ನಾವು ಕೊಡ್ತೀವಿ ಸರ್, ಶೀಘ್ರದಲ್ಲೇ ದಾಖಲೆಯನ್ನು ಸಬ್ಮಿಟ್ ಮಾಡ್ತೀವಿ. ಇವ್ರ ವಿರುದ್ಧ ಈ ಸಾಕ್ಷಿಗಳು ನಮ್ಮ ಹತ್ರನು ತುಂಬಾ ಇದೆ, ಅದನ್ನೆಲ್ಲ ನಾವು ಸಬ್ಮಿಟ್ ಮಾಡ್ತೀವಿ ಸರ್ ಶೀಘ್ರದಲ್ಲೇ ಮಾಡ್ತೀವಿ.
ಈ ಅಲಿಗೇಷನ್ಗೆ ಪ್ರೂಫ್ ಇದೆಯಾ?
ಅಲ್ಲ ಅಲ್ಲ, ಈಗ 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 ಒಂದ್ ಕೆಲಸ ಮಾಡಿ ಈಗ.
ಇದೇ ಸರ್, ಇದೇ ಚಂದನ್ ಗೌಡ್ರು MP election ಅಲ್ಲಿ ನನ್ನ ಹತ್ರ 1 ರೂಪಾಯಿ ಇಲ್ಲ ಅನ್ಬಿಟ್ಟು ಚೈನ್ ಆಡ ಇಡ್ತಾರೆ.
ಹಾ
ಅದಾದ್ಮೇಲೆ 1 ರೂಪಾಯಿನೂ ದುಡ್ಡು ಇಲ್ದೇ ಇರುವಂತಹ ಚಂದನ್ ಗೌಡ್ರು ಅದಾದ್ಮೇಲೆ ಬಟ್ಟೆ ಅಂಗಡಿ ಓಪನ್ ಮಾಡೋದೇನಂತೆ, ಇಷ್ಟೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ ಸರ್?
ಆ ಬಟ್ಟೆ ಅಂಗಡಿ ಎಷ್ಟು ರೂಪಾಯಿ ಕೇಳಿ,
ಏನು ಯಾರು 50 ಲಕ್ಷ ಸಾಲ ಕೊಡ್ತಾರೆ?
ಬಟ್ಟೆ ಅಂಗಡಿ ಎಷ್ಟು ರೂಪಾಯಿದು?
ನನ್ ಜೊತೆ ಹೇಳಿದ್ದು 50 ಲಕ್ಷ ಖರ್ಚಾಗೈತೆ ಅಂತ ಹೇಳಿರೋದು.
ಅವ್ರು ಹೇಳ್ತಿದಾರೆ 50 ಲಕ್ಷ ಕೊಟ್ರೆ ನಾನು ಆ ಬಟ್ಟೆ ಅಂಗಡಿ ಕೊಟ್ಟೇ ಬಿಡ್ತೀನಿ
50 ಲಕ್ಷ ಯಾರು ಸಾಲ ಕೊಡ್ತಾರ ಸರ್?
50 ಲಕ್ಷ.
ಅಂತ ಹೇಳ್ತಾರೆ.
ಈಗ 50 ಒಂದ್ ನಿಮಿಷ, ಒಂದ್ ನಿಮಿಷ ಪ್ಲೀಸ್, ನನಗೋಸ್ಕರ ಕೊಡಿ.
ಇಲ್ಲ, ನಮ್ಮ ಕ್ಲಾರಿಟಿ
ಹಾ,
ಅಲ್ಲಲ್ಲ, 50 ಲಕ್ಷ ಅನ್ನುವಂಥದ್ದು ಯಾವಾಗ ಪ್ರಸ್ತಾಪ ಆಯ್ತು ಅಂತ ಕೇಳಿ.
ತಗೋತೇನೆ. ಅಲ್ಲ ಅಲ್ಲ,
ಅದು ಬೇರೆ ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ.
ಅವ್ರು ನೀವು ಮಾಡಿರುವಂತ ಆರೋಪಕ್ಕೆಲ್ಲಕ್ಕೂ ಕೂಡ ನಿಮ್ಮ ಹತ್ರ ದಾಖಲೆ ಇದೆ ಅಂತ ನೀವು ಹೇಳ್ತಿದ್ದೀರಾ.
ಫೋನಲ್ಲಿ ಪ್ರಸ್ತಾಪ ಆಯ್ತಾ?
ಎಸ್
ಅದನ್ನ ಎಲ್ಲಿ ಸಬ್ಮಿಟ್ ಮಾಡ್ತೀರಾ ದಾಖಲೆಗಳನ್ನ ಈಗ?
ಒಂದ್ ಅವಕಾಶ.
ಸರ್, ಸಬ್ಮಿಟ್ ನಮ್ಮ ಚಾನೆಲ್ಗಳಲ್ಲೇ ಬರುತ್ತೆ, ನಮ್ಮ ಚಾನೆಲ್ಗಳಲ್ಲೇ ಬರುತ್ತೆ, ನಾನೇ ಕೊಡ್ತೀನಿ.
ಹಾ ಹಾ ಹಾ
ಲೋ ಬಾಲಕ, ಕೇಳಿಸ್ಕೊಳ್ಳಿ ಬಾಲಕ,
ಇದು ಆಕ್ಚುಲಿ.
ಹಾ, ಹೇಳಿ ಹೇಳಿ ಹೇಳಿ.
ಒಂದ್ ನಿಮಿಷ, ದಯವಿಟ್ಟು ಒಂದ್ ನಿಮಿಷ ನಂಗೆ ಅವಕಾಶ ಮಾಡ್ಕೊಡಿ.
ಇಲ್ಲ,
ನೀವು
ಹೆಂಗೂ ಆಗಲ್ಲ, ನಾನೇನು ಬೈಯಲ್ಲ ಅವನಿಗೆ.
ಬಾಲಕ ಅಲ್ಲ ಬೇಡ, ಗೌರವಯುತವಾಗಿ.
ನನ್ನ ಕರೆದಿಲ್ವಾ? ಇಲ್ಲೇ ಸುಳ್ಳು, ನೀವು ಎಲ್ಲೂ ಬೇಡ, ಇಲ್ಲೇ ಸುಳ್ಳಿದೆ ನೋಡಿ.
ಯಾಕೆ ಅಂತಂದ್ರೆ ಸಹನೆ ಕಳ್ಕೊಳ್ತಾ ಇದ್ದೀನಿ.
ನೀವು ನನ್ನ ಕರೆದಿಲ್ವಾ?
ಯಾಕಂತಂದ್ರೆ ಸತ್ಯದ ತಲೆ ಮೇಲೆ ಹೊಡೆದಂಗೆ ಸುಳ್ಳುಗಳು ಹೇಳ್ತಾವಲ್ಲ ಅವನು.
ನೀವು ನಮ್ಮ ಇನ್ವೈಟ್ ಮಾಡಿಲ್ವಾ? ಬಟ್ಟೆ ಅಂಗಡಿ ಓಪನ್ ಇದೆ
50 ಲಕ್ಷ ಅನ್ನೋ ವಿಚಾರನ
ನಿನಗ್ ಗೊತ್ತಿಲ್ಲಪ್ಪ, ಇವ್ನ್ ಹೆಂಗೆಲ್ಲ ಡಬ್ಬ ಅಲ್ಲಾಡ್ಸಿ ಜನಗಳನ್ನ ಏಮಾರ್ಸ್ತಾನೆ ಅಂತ. Fraud, total fraud.
ಹಾ,
ಪ್ರಸ್ತಾಪ ಮಾಡಿದ್ ಯಾವಾಗ ಕೇಳಿ, ಫೋನ್ ಅಲ್ಲ ಮುಖಾಮುಖಿಯಾಗ ಕೇಳಿ ಅದನ್ನ.
ಅಲ್ಲಲ್ಲ, ಈಗ ಸೌಜನ್ಯ ಪ್ರಕರಣವಾಗಿ ವಿಡಿಯೋ ಮಾಡೋದಕ್ಕೆ ಹಣವನ್ನ ತೆಗೆದುಕೊಂಡಿದ್ದಾರೆ ಅಂತ ನೀವು ಹೇಳಿದ್ದೀರಲ್ವಾ?
ಕೇಳಿ ಇಲ್ಲಿ. ಅವ್ರದೇ ಚಾನಲ್ ಅಲ್ಲಿ ನನ್ಗೆ ಆಫರ್ ಮಾಡಿದ್ರು ಅಂತ ಹೇಳಿದಾರಲ್ವಾ?
ಆ ಕ್ಲಾರಿಟೀಸ್ ಕೊಟ್ಟಿದ್ದೀನಿ ನಾನು, ಕೇಳಿ
ಆ
ಹಾ, ಹೌದು ಹೌದು.
ಅದನ್ನ.
ಯೂಟ್ಯೂಬರ್ ಯಾರು? ಮತ್ತೆ ಆ ವಿಡಿಯೋ ಯಾಕೆ ಡಿಲೀಟ್ ಮಾಡಿದ್ರು ಕೇಳಿ. ಆ ಯೂಟ್ಯೂಬರ್ ಯಾರು?
ಡಿಲೀಟ್ ಅದು ಕೋರ್ಟ್ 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 ಆರ್ಡರ್ ಇಂದ ಬ್ಲಾಕ್ ಆಗಿದೆ ಅನ್ನುವಂಥದ್ದನ್ನ ತೋರಿಸ್ತಿದ್ದಾರೆ ಅವರು.
ಆ ಯೂಟ್ಯೂಬರ್ ಯಾರು ಕೇಳಿ, ಆ ಯೂಟ್ಯೂಬರ್ ಯಾರು ಕೇಳಿ.
ಲೋ ಲೋ ನಿನಗೆ ಕೇಳಿಸ್ಕೊಳ್ಳ, ಲೋ ಕೇಳಿಸ್ಕೊಳ್ಳೋ ಅಯೋಗ್ಯ.
ಇವ್ರಿಗೆ ಆಫರ್ ಮಾಡಿದ್ರಲ್ಲ ಯೂಟ್ಯೂಬರ್ ಯಾರು ಕೇಳಿ.
ಯೂಟ್ಯೂಬ್ ಅಂದ್ರೆ ಏನೋ ಗೊತ್ತು ನಿನಗೆ?
ಹಾ.
ಯೂಟ್ಯೂಬ್ ಎಷ್ಟು ವರ್ಷದಿಂದ ಮಾಡ್ತಾ ಇದೀಯ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನಾನು ಒಂದ್ ವರ್ಷದಿಂದ ಮಾಡ್ತಾ ಇದ್ದೀನಿ.
ನೀನು ನನ್ನನ್ನ ವಿಡಿಯೋ ಡಿಲೀಟ್ ಮಾಡಿ ಯಾಕೆ ಮಾಡಿದ್ದಾರೆ ಅಂತ ಕೇಳ್ತಾ ಇದೆಯಲ್ಲೋ, ಅದನ್ನ ಯಾರು ಕೋರ್ಟ್ನಿಂದ ಬ್ಲಾಕ್ ಮಾಡಿದ್ದಾರೆ ಅಂತ ನಾನು ಡೀಟೇಲ್ಸ್ ಕೊಡ್ತೀನಿ.
ಹಾ,
ಅವ್ರನ್ನ ಹೋಗಿ ನೀನು ಪ್ರಶ್ನೆ ಮಾಡ್ತೀಯನ ಯಾಕೆ ಬ್ಲಾಕ್ ಮಾಡ್ಸಿದ್ದೀರಾ ಅಂತ?
ನಾನ್ ಮಾಡ್ತೀನಿ.
ಹಾ, ಈಗ ನನ್ನ ಒಂದು ಪ್ರಶ್ನೆ, 50 ಲಕ್ಷದ ಬಟ್ಟೆ ಕೇಳಿಸ್ಕೊ,
ನೀವು ಸುಳ್ಳು, ನೀವು ನೋಡಿ, ಸುಳ್ಳು ಸುದ್ದಿ.
ಸುಮಂತ್ ಅವರ, ಒಂದು ಕೊನೆದಾಗಿ.
50 ಲಕ್ಷದ ಬಟ್ಟೆ ಅಂಗಡಿ, 50 ಲಕ್ಷದ ಬಟ್ಟೆ ಅಂಗಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ದಲ್ಲ ನೀನು. ನಾನು ಫೋನಲ್ಲಿ ಹೇಳಿದಿನ, ಮುಖಾಮುಖಿಯಾಗಿ ಹೇಳಿದಿನ ನಿಂಗೆ?
ಮುಖಾಮುಖಿಯಾಗಿ ಹೇಳಿರೋದು. ನೀವು ಅಲ್ಲಿ ಬಂದಾಗ್ಲಿ ಎಷ್ಟು ಖರ್ಚಾಯ್ತು ಅಂತಂದಾಗ 50 ಲಕ್ಷ ಖರ್ಚಾಯ್ತು ಅಂತ ನೀವೇ ಹೇಳಿದಿರ.
ಯಾವಾಗ ಹೇಳಿರೋದು? ಯಾವಾಗ ಹೇಳಿರೋದು ನನಗೆ ಮುಖಾಮುಖಿಯಾಗಿ? ಯಾವಾಗ ಹೇಳಿರೋದು?
ನೀವೇ ಹೇಳಿದಿರಾ, ನೀವೇ ಹೇಳಿದಿರ ನಿಮ್ಮ ಬಟ್ಟೆ ಅಂಗಡಿ ಓಪನ್ ಬಂದಾಗ್ಲೆ.
ಯಾವಾಗ ಹೇಳಿರೋದು ಮುಖಾಮುಖಿಯಾಗಿ? ನಾನು ಬಟ್ಟೆ ಅಂಗಡಿ ಓಪನಿಂಗ್ ದಿನ ಈ ದೊಡ್ಡ ಮನುಷ್ಯನ ಹತ್ರ ನಾನು
ಆಯ್ತು, ಒಂದು ಕೊನೆದಾಗಿ ಸುಮಂತ್ ಅವ್ರೆ, ಈಗ ಕೊನೆಯದಾಗಿ ಈಗ ಇಬ್ರು ಕೂಡ ಮುಖಾಮುಖಿಯಾಗಿ ದಾಖಲೆ ಸಮೇತ ಕೂತ್ಕೊಂಡ್ರೆ ಒಂದಷ್ಟು ಕ್ಲಾರಿಟಿ ಸಿಗತ್ತೆ ಅಲ್ವಾ?
ಹಾ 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 ಸರ್, ಹೌದು ಹೌದು.
ಸೊ ಈಗ ನಮ್ಮ ಚಾನಲ್ ಅಲ್ಲೇ ನಾನೇ ಮಾತಾಡಿಸ್ತೀನಿ, ಯಾವಾಗ ಸಿಗ್ಬೋದು? ಯಾಕಂದ್ರೆ ಇದು ತುಂಬಾ ರಾಜ್ಯದ ಜನ ಎಲ್ಲ ನೋಡ್ತಿದ್ದಾರೆ ಈಗ.
Yes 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 sir, yes
ಯಾವಾಗ ಎಲ್ಲಿ ಯಾವಾಗ ಸಿಗ್ಬೋದು ಅಂತ ಹೇಳಿ ನಾನು ಅಲ್ಲೇ ಬರ್ತೀನಿ, ಅಲ್ಲೇ ಇಬ್ಬರನ್ನು ಕೂಡ ಮಾತಾಡ್ತೀನಿ. ಯಾಕಂದ್ರೆ ಈಗ ಮತ್ತೆ ಹೇಳಿ ಮತ್ತೆ
ಅಯ್ಯೋ ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಸ್ಪಿಟ್ಲಿಗಮ್ಮ, ಹಾಸ್ಪಿಟ್ಲಿಗಮ್ಮ, ಹಾಸ್ಪಿಟ್ಲಿಗಮ್ಮ.
ತಪ್ಪಿಸ್ಕೊಂಡ್ರೆ ಅದು ನಿಮ್ಮ ಮೇಲೆ ತಪ್ಪು ಬರತ್ತಲ್ವಾ?
ಸರ್. ಹೌದು ಸರ್, ಅದನ್ನೇ ಹೇಳ್ತಾ ಇರೋದು. ಈ ಮನುಷ್ಯ ಕೇಳಿ ಇಲ್ಲಿ, ಈ ಚಂದನಗೌಡ್ರು ಆಲೆ ಸುಳ್ಳು ಹೇಳ್ತಾರ, ನಾನು ಇನ್ನೊಂದ್ ಕರ್ದೇ ಇಲ್ಲ ಅಂತ.
ಯಾವಾಗ ಬರ್ಬೋದು ಹೇಳಿ ಹೇಳಿ, ನಾನೇ ಮಾತಾಡ್ತೀನಿ, ಯಾವಾಗ ಬರ್ಬೋದು ಹೇಳಿ.
ತಾಯಿ ಚಾಮುಂಡೇಶ್ವರಿ ಮೇಲೆ ಹಣೆ, ಇವ್ರು ಫೋನ್ ಮಾಡ್ಬಿಟ್ಟು ಕರ್ದಿಲ್ಲ ಅಂತ ಇಕ್ಸ್ಬಿಡಿ.
ಒಂದು ನಿಮಿಷ.
ಸುಮಂತ್ ಅವರೇ, ಈಗ ಈಗ ನೀವು ಯಾವಾಗ ಅವೈಲೇಬಲ್ ಇರ್ತಾರೆ ಹೇಳಿ, ಯಾಕಂದ್ರೆ ಇದು ರಾಜ್ಯದ ಜನ ಎಲ್ಲ ನೋಡ್ತಿದ್ದಾರೆ. ಯಾವ ಯಾವ ದಿನ?
ಸರ್. ಇಲ್ಲ ನಾಳೆ ಇಲ್ಲ ಸರ್, ನಾಳೆ ಇಲ್ಲ ನಾಳಿದ್ದು ಸರ್. ಇವತ್ತು ಸಂಜೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಸರ್. ಇವಾಗ ನಾನು ಮೈಸೂರಿಗೆ ಹೋಯ್ತಾ ಇದ್ದೆ ಸರ್.
ನಾಳೆ ಅಲ್ಲ ನಾಡಿದ್ದು. Okay okay okay, thank you. ಸರಿ ಸರಿ, thank you, thank you.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.